ದಿವಂಗತ ಗೋದಾಬಾಯಿ ಕರ್ಣಿಂಗ್ ಅವರ ನೆನಪಿಗಾಗಿ ಹಾಗೂ ಅವರ ಸ್ಮರಣಾರ್ಥವಾಗಿ ಸಂಕೇಶ್ವರ ಕ್ರಿಶ್ಚಿಯನ್ ಅಸೆಂಬ್ಲಿ ಚರ್ಚ್ನ ಪಕ್ಕದಲ್ಲಿ ನೂತನವಾಗಿ ನಿರ್ಮಿಸಲಾದ ಗೋದಾಬಾಯಿ ಕರ್ಣಿಂಗ ಮೆಮೋರಿಯಲ್ ಹಾಲ್ ಅನ್ನು ಕ್ರೈಸ್ತ ಸಭೆಯ ಹಿರಿಯರು ಉದ್ಘಾಟಿಸಿದರು. ನವೀನ್ ಗಂಗರೆಡ್ಡಿ ಅವರ ಅಜ್ಜಿ ದಿವಂಗತ ಗೋದಾಬಾಯಿ ಕರ್ಣಿಂಗ್ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸುಸಜ್ಜಿತ ಭವ್ಯವಾದ ನೂತನ ಕಟ್ಟಡವನ್ನು ನಿರ್ಮಿಸಿ ಹಸ್ತಾಂತರಿಸಿದರು. ಬೆಳಗಾವಿಯ ಕ್ರೈಸ್ತ ಸಭೆಯ ಹಿರಿಯರಾದ ಸುರೇಶ್ ಬೆಳ್ಳಿಕಟ್ಟಿ ಮಾತನಾಡಿ, ನವೀನ್ ಗಂಗರೆಡ್ಡಿ ಅವರು ಮಾಡುತ್ತಿರುವ ಸಾಮಾಜಿಕ ಕಾರ್ಯದ ಬಗ್ಗೆ ಹಾಗೂ ಅವರ ಕುಟುಂಬದ ಸೇವೆ ಅಪಾರ ಎಂದರು.
ದಿವಸ. ಯಾಕಂದರೆ ಗೋದಾಬಾಯಿ ಅವರ ಒಂದು ಸ್ಮರಣಾರ್ಥವಾಗಿ ಇವತ್ತೊಂದು ಸುಂದರವಾದಂಥ ಕಟ್ಟಡವನ್ನು ನಾವು ದೇವರ ಕೆಲಸಕ್ಕಾಗಿ ಸಮರ್ಪಿಸ್ತಾ ಇದ್ದೇವೆ. ಅವರ ವಿಷಯವಾಗಿ ಹೇಳಬೇಕಂತಂದರೆ ಅವರು ಬಹಳ ಉದಾತ್ತ ವ್ಯಕ್ತಿ, ಉದಾರ ವ್ಯಕ್ತಿ ಮತ್ತು ಬಹಳ ಆಸಕ್ತಿಯನ್ನು ತಮ್ಮ ಮಕ್ಕಳು ಮೊಮ್ಮಕ್ಕಳಲ್ಲಿ ಹುಟ್ಟಿಸಿ ಅವರು ಬಹಳ ಒಂದು ಸಾಕ್ಷಿಯ ಜೀವಿತವನ್ನು ಜೀವಿಸಿದರು. ಮತ್ತು ಅಷ್ಟೇ ಅಲ್ಲದೆ ಇದೇ ಒಂದು ಸಂಪ್ರದಾಯವನ್ನು ಅವರ ಮೊಮ್ಮಗನಾದಂಥ ನವೀನ್ ಗಂಗಾರೆಡ್ಡಿಯವರು ಸಹ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಸಹ ಇಂಥ ಉದಾತ್ತವಾದಂಥ ಕೆಲಸಗಳಲ್ಲಿ ಮನಸ್ಸನ್ನು ಹಾಕಿ ಅವರು ಎಲ್ಲ ರೀತಿಯಿಂದ ತಮ್ಮ ಸಹಕಾರ್ಯವನ್ನು ಕೊಡ್ತಾ ಇರುವುದು ನಮಗೆ ಬಹಳ ಸಂತೋಷಕರವಾದಂಥ ಒಂದು ಸಂದರ್ಭ.
ಗೋದಾಬಾಯಿ ಕರಣಿಂಗ ಮೆಮೋರಿಯಲ್ ಫೌಂಡೇಶನ್ ಅಧ್ಯಕ್ಷೆ ಕವಿತಾ ಗಂಗರೆಡ್ಡಿ ಮಾತನಾಡಿ, ದಿವಂಗತ ಗೋದಾಬಾಯಿ ಕರಣಿಂಗ ಅವರು ಶಿಸ್ತಿನ ಬದುಕು ನಡೆಸಿದವರು, ಸದಾ ದೇವರ ಪ್ರಾರ್ಥನೆಯಲ್ಲಿ ಇರುತ್ತಿರುವವರು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯುತ್ತಿದ್ದೇವೆ ಎಂದರು.
ಅವರು ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡೋದು ಮತ್ತು ಒಂದು ಲೋಟ ನೀರು ಕುಡಿಯುವಾಗಲೂ ಅವರು ಪ್ರಾರ್ಥನೆ ಮಾಡ್ತಿದ್ರು. ಮಧ್ಯಾಹ್ನ ಪ್ರಾರ್ಥನೆ ಮತ್ತು ರಾತ್ರಿ ಮಲಗುವಾಗ ಅವರು ಪ್ರಾರ್ಥನೆಯನ್ನು ಮಾಡಿಯೇ ಮಲಗ್ತಿದ್ರು. ಇದನ್ನೆಲ್ಲ ನೋಡಿ ನನ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಇದಾಯ್ತು. ಆವಾಗ ನಮ್ಮ ಮನೆಯಲ್ಲಿ ದತ್ತು ಅಂಕಲ್ ಅವರು ಸಂಡೇ ಸ್ಕೂಲ್ ಎಲ್ಲ ಮಾಡ್ತಿದ್ರು. ಅವರು ಈಗ ಅಜ್ಜಿ ಹೇಳ್ತಿದ್ರು, ಇವ್ರಿಗೂ ಸ್ವಲ್ಪ ಎಲ್ಲ ದೇವ್ರ ವಾಕ್ಯ ಕೇಳಿ ನೀವು ಸಹಾಯ ಮಾಡ್ರಿ ಅಂತ ಹೇಳ್ತಿದ್ರು. ಆದ್ರೂ ನಂಗೆ ಸ್ವಲ್ಪ ಇದನ್ನ ಆಯ್ತು. ಆಮೇಲೆ ಪುತ್ರಬಾಯಿ ಮಮ್ಮಿ ನಮ್ಮ ಮನೆಗೆ ಬರ್ತಿದ್ರು, ಅವ್ರಿಗೂ ಹೇಳ್ತಿದ್ರು ಅವ್ರಿಗೆ ದೇವ್ರ ವಾಕ್ಯ ಹೇಳ್ರಿ ಅಂತ. ಆವಾಗ ಅವರು ಯೋಹಾನ 3:16 ವಾಕ್ಯ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟರು, ಎಲ್ಲರೂ ನಾಶವಾಗದೆ ನಿತ್ಯ ಜೀವವನ್ನು ಹೊಂದಬೇಕೆಂದು ಅವರು ನನಗೆ ಒಂದು ವಾಕ್ಯ ಹೇಳಿದ್ರು. ಅವರು ಪ್ರತಿ ಸಲ ನಾನು ಇಲ್ಲಿ ಬಂದಾಗ ನೀವು ಒಂದೊಂದು ವಾಕ್ಯವನ್ನು ಬರೆದಿಟ್ಕೊಂಡು ನನಗೆ ಬಾಯ್ಪಾಠ ಮಾಡಿ ಹೇಳ್ಬೇಕಂತ ಹೇಳಿದ್ರು. ನಾನು ಅದರಂತೆ ನಾನು ಕ್ರಮೇಣ ನಾನು ಕೂಡ ಚರ್ಚಿಗೆ ಬಂದು ದೇವರ ವಾಕ್ಯನ ಕೇಳಲು ನನಗೆ ಸಹಾಯ ಆಯಿತು. ಅದೇ ರೀತಿಯಾಗಿ ಸಲಮನ್ ಅಂಕಲ್ ಕೂಡ ನಮ್ಗೆ ಮನೆಗೆ ಬಂದು ಅಜ್ಜಿ ಹೇಳಿದ್ರು ಅವರು. ಅದೇ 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 ಅದ ಅವರು ಇವ್ರ ತಂದೆ ಕೂಡ ಬಂದ್.
ಸಂಕೇಶ್ವರ ಕ್ರಿಶ್ಚಿಯನ್ ಅಸೆಂಬ್ಲಿ ಚರ್ಚ್ನ ಸದಸ್ಯರು ನವೀನ ಗಂಗರೆಡ್ಡಿ ಅವರ ಕುಟುಂಬಕ್ಕೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿದ್ರು. ಸಚಿನ್ ಕಾಂಬ್ಳೆ, KMM Kannada, Hukkeri.